ನಮಸ್ಕಾರ ಎಲ್ಲರಿಗೂ, Shree Ramana Sevaka ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪ್ರಾಮಾಣಿಕತೆಯ ಬಗ್ಗೆ ನಾನು ವಿಷಯವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಪ್ರಾಮಾಣಿಕತೆ ಜೀವನದ ಆಧಾರ ಸ್ತಂಭ. ಪ್ರಾಮಾಣಿಕತೆ ಎಂಬ ಪದವು ನಮ್ಮ ನಡವಳಿಕೆಯ ಒಂದು ಅಗತ್ಯ ಅಂಶವನ್ನು ಸೂಚಿಸುತ್ತದೆ. ಇದು ಸತ್ಯವನ್ನು ಹೇಳುವುದು, ಮೋಸ ಮಾಡದಿರುವುದು ಮತ್ತು ನಿಷ್ಠೆಯಿಂದ ವರ್ತಿಸುವುದು ಎಂದರ್ಥ. ಇದು ವ್ಯಕ್ತಿಯೊಬ್ಬನ ನೈತಿಕ ಮೌಲ್ಯವನ್ನು ತೋರಿಸುವ ಒಂದು ಪ್ರಮುಖ ಗುಣವಾಗಿದೆ. ಪ್ರಾಮಾಣಿಕತೆಯ ಪ್ರಾಮುಖ್ಯತೆ ಏನು? ವಿಶ್ವಾಸ. ಪ್ರಾಮಾಣಿಕ ವ್ಯಕ್ತಿಯನ್ನು ಎಲ್ಲರೂ ನಂಬುತ್ತಾರೆ. ನಂಬಿಕೆಯು ಯಾವುದೇ ಸಂಬಂಧದ ಮೂಲಾಧಾರವಾಗಿದೆ. ಸಮಾಜದ ಸುಗಮ ಕಾರ್ಯನಿರ್ವಹಣೆ. ಪ್ರಾಮಾಣಿಕತೆಯಿಂದಾಗಿ ಸಮಾಜದಲ್ಲಿ ಸುಸಂಸ್ಕೃತಿಯ ವಾತಾವರಣ ನಿರ್ಮಾಣವಾಗುತ್ತದೆ. ಮಾನಸಿಕ ಶಾಂತಿ. ಪ್ರಾಮಾಣಿಕವಾಗಿ ವರ್ತಿಸುವ ವ್ಯಕ್ತಿಯ ಮನಸ್ಸು ಶಾಂತವಾಗಿರುತ್ತದೆ. ಯಶಸ್ಸು. ಪ್ರಾಮಾಣಿಕತೆಯು ದೀರ್ಘಕಾಲದ ಯಶಸ್ಸಿಗೆ ಕಾರಣವಾಗುತ್ತದೆ. ಸ್ವಯಂ ಗೌರವ. ಪ್ರಾಮಾಣಿಕವಾಗಿ ವರ್ತಿಸುವ ವ್ಯಕ್ತಿಯು ತನ್ನ ಬಗ್ಗೆ ಗೌರವ ಹೊಂದುತ್ತಾನೆ. ಪ್ರಾಮಾಣಿಕತೆಯನ್ನು ಹೇಗೆ ಬೆಳೆಸಿಕೊಳ್ಳಬಹುದು? ಸತ್ಯವನ್ನು ಹೇಳುವ ಅಭ್ಯಾಸ ಮಾಡಿಕೊಳ್ಳಿ. ಸಣ್ಣ ಸುಳ್ಳುಗಳಿಂದ ದೂರವಿರಿ. ನಿಮ್ಮ ಕೆಲಸದಲ್ಲಿ ನಿಷ್ಠೆಯಿಂದಿರಿ. ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿ. ಇತರರೊಂದಿಗೆ ಪ್ರಾಮಾಣಿಕವಾಗಿರಿ. ನಿಮ್ಮ ಭಾವನೆಗಳನ್ನು ಪ್ರಾಮಾಣಿಕವಾಗಿ ಹಂಚಿಕೊಳ್ಳಿ. ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಿ. ತಪ್ಪು ಮಾಡಿದಾಗ ಅದನ್ನು ಒಪ್ಪಿಕೊಳ್ಳಿ ಮತ್ತು ಸರಿಪಡಿಸಲು ಪ್ರಯತ್ನಿಸಿ. ಒಳ್ಳೆಯ ಮಾದರಿಗಳನ್ನು ಅನುಸರಿಸಿ. ಪ್ರಾಮಾಣಿಕ ವ್ಯಕ್ತಿಗಳನ್ನು ಅನುಸರಿಸಿ ಮತ್ತು ಅವರಂತೆ ವರ್ತಿಸಲು ಪ್ರಯತ್ನಿಸಿ. ಪ್ರಾಮಾಣಿಕತೆ ಎಂಬುದು ಒಂದು ಗುಣವಲ್ಲ, ಅದು ಒಂದು ಅಭ್ಯಾಸ. ಪ್ರತಿದಿನ ಪ್ರಾಮಾಣಿಕವಾಗಿ ವರ್ತಿಸುವ ಮೂಲಕ ನಾವು ಒಳ್ಳೆಯ ಮಾನವರಾಗಬಹುದು. ಸತ್ಯವಾದ ಮಾತು ಯಾವತ್ತೂ ಗೆಲ್ಲುತ್ತದೆ. ಸುಳ್ಳು ಹೇಳುವವನಿಗೆ ದೇವರು ಸಹ ಶತ್ರು ಆಗಿರ್ತಾನೆ. ಪ್ರಾಮಾಣಿಕತೆ ಎಂಬುದು ಒಂದು ಅಲಂಕಾರ. ಪ್ರಾಮಾಣಿಕತೆ ಮತ್ತು ಸತ್ಯ ಎಂಬ ಎರಡು ಪದಗಳು ಹೋಲುವಂತಿದ್ದರೂ ಅವುಗಳ ನಡುವೆ ಸೂಕ್ಷ್ಮವಾದ ವ್ಯತ್ಯಾಸವಿದೆ. ಸತ್ಯವು ಒಂದು ವಾಸ್ತವಿಕ ಸಂಗತಿಯಾಗಿದೆ. ಅದು ಒಂದು ನಿರ್ದಿಷ್ಟ ಸಮಯದಲ್ಲಿ ಅಸ್ತಿತ್ವದಲ್ಲಿರುವ ಒಂದು ಸ್ಥಿತಿಯಾಗಿದೆ. ಉದಾಹರಣೆಗೆ, ಭೂಮಿ ಸುತ್ತುವುದು ಎಂಬುದು ಒಂದು ಸತ್ಯ. ಪ್ರಾಮಾಣಿಕತೆ ಅಂದರೆ ಪ್ರಾಮಾಣಿಕತೆಯು ಒಂದು ಗುಣವಾಗಿದೆ. ಇದು ಒಬ್ಬ ವ್ಯಕ್ತಿಯು ತನ್ನ ಮಾತು ಮತ್ತು ಕೆಲಸದಲ್ಲಿ ಸತ್ಯವನ್ನು ಹೇಳುವ ಗುಣವಾಗಿದೆ. ಸರಳವಾಗಿ ಹೇಳೋದಾದ್ರೆ, ಸತ್ಯವು ಒಂದು ಸಂಗತಿಯಾಗಿದ್ದರೆ ಪ್ರಾಮಾಣಿಕತೆಯು ಆ ಸಂಗತಿಯನ್ನು ಹೇಳುವ ವ್ಯಕ್ತಿಯ ಗುಣವಾಗಿದೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ತಪ್ಪು ಮಾಡಿದ್ದಾನೆ.
ಅವನು ತನ್ನ ತಪ್ಪನ್ನು ಒಪ್ಪಿಕೊಂಡರೆ ಅದು ಪ್ರಾಮಾಣಿಕತೆಯಾಗಿದೆ. ಆದರೆ ಪರೀಕ್ಷೆಯಲ್ಲಿ ತಪ್ಪು ಮಾಡಿದ್ದು ಎಂಬುದು ಒಂದು ಸತ್ಯ. ಸಂಕ್ಷಿಪ್ತವಾಗಿ ಹೇಳೋದಾದರೆ, ಸತ್ಯವು ಒಂದು ವಸ್ತುನಿಷ್ಠ ಸಂಗತಿಯಾಗಿದ್ದರೆ ಪ್ರಾಮಾಣಿಕತೆಯು ಒಂದು ವ್ಯಕ್ತಿನಿಷ್ಠ ಗುಣವಾಗಿದೆ. ಪ್ರಾಮಾಣಿಕ ವ್ಯಕ್ತಿಯು ಯಾವಾಗಲೂ ಸತ್ಯವನ್ನು ಹೇಳುತ್ತಾನೆ. ಆದರೆ ಸತ್ಯವನ್ನು ಹೇಳುವ ಪ್ರತಿಯೊಬ್ಬ ವ್ಯಕ್ತಿಯು ಪ್ರಾಮಾಣಿಕನಾಗಿರುತ್ತಾನೆ ಎಂದೇನಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.